ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರು ಧ್ವಜವಂದನೆಯನ್ನ ಸ್ವೀಕರಿಸಬೇಕಾಗಿ ತಮ್ಮನ್ನು ವಿನಂತಿಸಿಕೊಳ್ಳುತ್ತೇನೆ.
ವಿದ್ಯಾರ್ಥಿಗಳೇ, 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ಏನೋ ನಮಗೆ ಸಿಕ್ತು. ಆದರೆ ನಮ್ಮ ದೇಶವನ್ನು ಯಾವ ರೀತಿಯಾಗಿ ಮುಂದುವರಿಸ
सबसे पहले आप सभी को 77वें गणतंत्र दिवस की हार्दिक शुभकामनाएं। आज इस कार्यक्रम में पधारे माननीय मुख्य अतिथि महोदय, आदरणीय प्रधानाचार्य, सम्माननीय शिक्षक गण एवं विद्यार्थियों का।
ಹೆಜ್ಜೆಗೆ ಹೆಜ್ಜೆಯ ತನನ ಸಂಗೀತ ಲೀಲೋತ್ಸವ. ಸೊಗೇಳು ಸುತ್ತಿರೋ ತಾಣ ಎಲ್ಲ ನೋಡುವ ಕಣ್ಣಿಗೆ ಯಾಣ, ಹಾಡಿನ ದೆಬ್ಬನ ತಾಣ ಇಂದು ಹಬ್ಬವೇ ನಮ್ಮಲ್ಲಿ ಜಾಣ. ಮಾಧುರ್ಯವೇ ಸಂತೋಷವೇ ಸೌಂದರ್ಯವೇ ಶೃಂಗಾರವೇ ನೀನಾದ ನಿನ್ನಲ್ಲಿ ಕಲಿಸದೆ. ನಮಾಮಿ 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 ಶಂಕರ ಪಾದ ಶ್ರೀಗಣನಾದ ತುಂತನು ನಾದಗಳ ಕುಣಿತ ಸಂಗೀತ ಸಾಹಿತ್ಯ ಆನಂದ ಆಲಾಪವೇ
ವಾಗಿಲ್ಲ, ಅದು ಪ್ರತಿಯೊಬ್ಬ ಭಾರತೀಯನ ಹಕ್ಕು, ಕರ್ತವ್ಯ ಮತ್ತು ಕನಸುಗಳ ಪ್ರತಿಬಿಂಬವಾಗಿದೆ.
वन्दे मातरम्, वन्दे मातरम्। सुजलां सुफलां मलयज शीतलां शस्यश्यामलां मातरम्। वन्दे मातरम्, वन्दे मातरम्। शुभ्रज्योत्स्नां पुलकितयामिनी फुल्लकुसुमित द्रुमदलशोभिनी सुहासिनी सुमधुरभाषिणी सुखदां वरदां मातरम्। वन्दे मातरम्, वन्दे मातरम्। कोटि कोटि कण्ठ कलकल निनाद कराले कोटि कोटि भुजैर्।
2, 3, 4, 5, 6, 7, 8, 8, 7, 6, 5, 4, 3, दूसरा बदल, 1, 2, 3, 4, 5, 7, 8, 8, 7, 6, 5, 4, 3, दूसरा बदल.